ಹ್ಞೂ ಇದು ಮಣ್ಣಿನ ಅಲ್ಲಿ ಮಾಡಿರ್ತಕ್ಕಂಥದ್ದು. ಯಾವುದೇ ರೀತಿ ಪ್ಲಾಸ್ಟಿಕ್ ಬಳಸೋದ್ರಿಂದ ಆರೋಗ್ಯ ಕೆಡ್ತದೆ. ಆದರೆ ಇಲ್ಲಿ ಮಣ್ಣನ್ನು ಇದರಿಂದ ಮಣ್ಣಲ್ಲಿ ಮಾಡಿರೋದ್ರಿಂದ ಮಡ್ ಕಪ್ ಇದು.
ಸ್ನೇಹಿತರೆ, ಗುಂಡ್ಲುಪೇಟೆಯ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಹೋಗುವಂತಹ ಒಂದು ರಸ್ತೆ ಎಡಭಾಗದಲ್ಲಿ ಒಂದು ಟೀ ಅಂಗಡಿ ಇದೆ. ಇದು ಬಹಳ ಶಿವಕುಮಾರ್ ಅವರ ಒಂದು ಮಾಲೀಕತ್ವದಲ್ಲಿ ಈ ಒಂದು ಟೀ ಅಂಗಡಿ ನಡೀತದೆ. ನೋಡಿ, ಇಲ್ಲಿ ಕಾಣ್ಬೋದು ತಂದೂರಿ ಚಾಯ್ ಅಂತ. ಇದು ಮಣ್ಣಿನಿಂದ ಮಾಡಿರುವಂತಹ ಒಂದು ಯಾವುದೇ ಒಂದು ಪ್ಲಾಸ್ಟಿಕ್ ರಹಿತವಾಗಿ ಇರ್ತಕ್ಕಂತಹ ಮಣ್ಣಿನ ಒಂದು ಇಲ್ಲಿ ಕುಡಿದ್ರೆ ಇಲ್ಲಿ ಮಣ್ಣಿನ ಅಂಶ ಇರ್ತಕ್ಕಂಥ ಒಂದು ಐರನ್ ಕಂಟೆಂಟ್ ಆರೋಗ್ಯಕ್ಕೆ ಬಹಳ, ಈ ಚಹಾವನ್ನ ಕುಡಿದಾಗ ರಕ್ತ ಶುದ್ಧೀಕರಣ ಆಗುತ್ತೆ ಮತ್ತು ಇನ್ನಿತರ ಒಂದು ದೈಹಿಕವಾಗಿ ಐರನ್ ಕಂಟೆಂಟು.
ರಕ್ತ ಶುದ್ಧೀಕರಣ.
ಹಾಗಾಗಿ ಈ ಚಹಾವನ್ನ ಇವತ್ತು ನಾನು ಬಂದು ನಮ್ಮ ಸುಭಾಷಣ ಮತ್ತು ಉಲ್ಲಾಸಣ ಅವರ ಇದರಲ್ಲಿ ನಾನು ಬಂದಿದ್ದೇನೆ. ಹಾಗಾಗಿ ಈ ಟೀಯ ಒಂದು ಸ್ವಾದವನ್ನ ಈಗ ಸವಿತಾ ಇದ್ದೇನೆ.
ಹ್ಞೂ
ಆ ಹಾ ಹಾ ಸ್ನೇಹಿತರೆ, ಬಹಳ ಪರಮಾನಂದ. ಈ ಚಹಾ ಕುಡಿಯಲ್ಲಿ ಸ್ವರ್ಗಲೋಕದಲ್ಲಿ ಅಮೃತನೇ ಕುಡ್ದಂಗಷ್ಟು ನನಗೆ ಭಾಸವಾಗ್ತಾ ಇದೆ. ಹಾಗಾಗಿ ಒಮ್ಮೆ ಭೇಟಿ ಕೊಡಿ ಶಿವಕುಮಾರ್ ಅವರ ಒಂದು ಈಶಾ ಮಡ್ ಕಪ್ ಈ ಒಂದು ತಂದೂರಟ್ಟಿ ಈ ಒಂದು ಇದಕ್ಕೆ ಊಟಿ, ಮೈಸೂರು ಮತ್ತು ಊಟಿ ರಸ್ತೆಯಲ್ಲಿ ಇರುವಂತಹ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಒಂದು ಶಾಪ್ ಇದೆ, ಟೀ ಶಾಪ್ ಇದೆ.
ತಂದೂರಿ ತಂದೂರಿ
ದಯವಿಟ್ಟು ಬಂದು ಇಲ್ಲಿಗೆ ಒಮ್ಮೆ ಭೇಟಿ ಕೊಡಿ. ಗುಂಡ್ಲುಪೇಟೆ ತಾಲೂಕಿನಲ್ಲಿ ಪ್ರಪ್ರಥಮ ಬಾರಿಗೆ ಇವರೇ ಫಸ್ಟ್ ಮಾಡ್ತಾ ಇರ್ತಕ್ಕಂಥದ್ದು ಈ ಮಣ್ಣಿನಿಂದ ಕೊಡುವಂತಹ ಟೀನ. ಇದರ ಒಂದು ಸ್ಥಳ ಎಲ್ಲಿದೆ ಅಂದ್ರೆ, ಆ ಕಡೆಯಿಂದ ಬಂದ್ರೆ welcome board ಇದೆ ಮತ್ತು ಸಸ್ತಾಪುರಿ ಸಸ್ತಾಪುರಿ ಹತ್ರ ಬಂದ್ರೇನೆ ಇಲ್ಲಿ ಈಶಾ ಮಡ್ ಕಪ್ಸ್ ಅಂತ ಒಂದು ಟೀ ಶಾಪ್ ಸಿಗುತ್ತೆ. ಹಾಗಾಗಿ ಈ ಒಂದು ಟೀಯನ್ನ ಬಹಳ ಇದು ಗುಂಡ್ಲುಪೇಟೆಗೆ ಫಸ್ಟ್ ಪ್ರಪ್ರಥಮ ಬಾರಿಗೆ ಈ ಒಂದು ಇದನ್ನ ಮಾಡಿದ್ರೆ ಇನ್ನೂ ಕೂಡ ಇದು ಚಿರಪರಿಚಿತ ಆಗಿಲ್ಲ. ಹಾಗಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಈ ಒಂದು ಟೀಯನ್ನ ಸ್ವಾದವನ್ನ ಸವಿಬೇಕು ಅಂತ. ಸ್ನೇಹಿತರೆ, ಹಿಂದೆ ನಮ್ಮ ತಾತನ ಮುತ್ತಾತನ ಕಾಲದಲ್ಲಿ, ನಮ್ಮ ತ ಅವ್ರ ಕಾಲದಲ್ಲಿ ಮಣ್ಣಿನ ಪಾತ್ರೆಗಳು, ಮಣ್ಣಿನ ಮಡಕೆಗಳು, ಕುಡಿಕೆಗಳನ್ನೆಲ್ಲ ಬಳಸ್ಕೊಂಡು ಬಹಳ ಅವರು ಜೀವನ ಶೈಲಿ ಬಹಳ ಚೆನ್ನಾಗಿತ್ತು. ಯಾಕಂದ್ರೆ ಅಲ್ಲಿ ಹೇಳ್ದಂಗೆ ಈ ಮಣ್ಣಿನಲ್ಲಿ ಕಬ್ಬಿಣದ ಅಂಶ ಜಾಸ್ತಿ ಇರೋದ್ರಿಂದ ಆರೋಗ್ಯಕ್ಕೆ ಮತ್ತು ಎಲ್ಲದಕ್ಕೂ ಕೂಡ ಒಳ್ಳೇದಾಗ್ತಿತ್ತು. ಹಾಗಾಗಿ ಈ ಜಗ್ಗಿಗಳು, ಪೈಲ್ವಾನರುಗಳು ಗರಡಿಲಿ ಕುಸ್ತಿ ಮಾಡ್ಬೇಕಾದ್ರೆ, ಒಂದು ಕಸರತ್ತು ಮಾಡ್ಬೇಕಾದ್ರೆ ಈ ಮಣ್ಣಿನಲ್ಲಿ ಅವರು ಮಾಡಿ ಆ ಒಂದು ಮಣ್ಣಲ್ಲಿ ಇರ್ತಕ್ಕಂಥ ಒಂದು ಐರನ್ ಕಂಟೆಂಟು ಅಲ್ಲಿ ದೇಹಕ್ಕೆ ಪ್ರವೇಶ ಆಗಿ, ಹಾಗಾಗಿ ಆರೋಗ್ಯ ಒಂದು ನೂರು ವರ್ಷ ನೂರೈವತ್ತು ವರ್ಷ ಅವರು ಚೆನ್ನಾಗಿ ಬದುಕ್ತಿದ್ರು.
ಹ್ಞೂ
ಆದರೆ ಈಗಿನ ಮಕ್ಕಳು ಈ ಮೊಬೈಲ್ ಒಂದು ಇದಕ್ಕೆ ಒಂದು ಸಾಮಾಜಿಕ ಜಾಲತಾಣಕ್ಕೆ ಬಿದ್ದುಬಿಟ್ಟು ಈಗ ಈ ಒಂದು ಇದನ್ನೆಲ್ಲ ಸ್ವಲ್ಪ ಮರ್ತಿದ್ದಾರೆ.
ಬಲಿ.
ಹಾಗಾಗಿ ಈಗಿನ ಒಂದು ಜನ್ರೇಷನ್ ಏನಿದೆ, ಈಗಿನ ಒಂದು ಯುವ ಜನಾಂಗ ಏನಿದೆ, ಒಂದು ಆಧುನಿಕ ಒಂದು ಶೈಲಿಗೆ, ಒಂದು ಆಧುನಿಕ ಜೀವನಕ್ಕೆ ಒಂದು ಬದಲಾವಣೆ ಆಗಿ ಈಗ ನಮ್ಮ ಒಂದು ಹಿಂದಿಲೆ ಹಿಂದೆ ಇರ್ತಕ್ಕಂತಹ ಒಂದು ಒಂದು ಜೀವನ ಶೈಲಿನೇ ಇವತ್ತು ನಶಿಸಿ ಹೋಗ್ತಾ ಇದೆ. ಹಾಗಾಗಿ ಎಲ್ಲಿ ಹೋದ್ರೂ ಕೂಡ ಮಾತ್ರೆಗಳು, ಟ್ಯಾಬ್ಲೆಟ್ಸ್ಗಳನ್ನ ತಿಂದು ಆರೋಗ್ಯನ ಕೆಡಿಸ್ಕೊತಾ ಇದ್ದಾರೆ. ಹಾಗಾಗಿ ಮಣ್ಣಿನ ಪಾತ್ರೆಯಿಂದ ಮಾಡ್ತಕ್ಕಂತಹ ಒಂದು ರುಚಿನೇ ಬೇರೆ ಮತ್ತು ಅಲ್ಲಿ ಮಾಡ್ತಕ್ಕಂಥ ಒಂದು ಅಡುಗೆಗಳಾಗಲಿ ಪಲ್ಯಗಳಾಗಲಿ ಎಲ್ಲವೂ ಕೂಡ ಆರೋಗ್ಯ ಭರಿತವಾಗಿತ್ತು.
ಹಾಂ,
ಆದರೆ ಈಗಿನ ಆಧುನಿಕ ಶೈಲಿಯಿಂದ ಜನಗಳು ಮೊಬೈಲಲ್ಲಿ, ಈಗಿನ ಮಕ್ಕಳು ಯುವಕರು ಮೊಬೈಲಿಗೆ ಜೋತು ಬಿದ್ದು ತಮ್ಮ ಜೀವನವನ್ನ ಶೈಲಿಯನ್ನೇ ಬದಲಾವಣೆ ಮಾಡಿಕೊಂಡು ಆರೋಗ್ಯನ ಕೆಡಿಸ್ಕೊತಾ ಇದ್ದಾರೆ. ಹಾಗಾಗಿ ಉತ್ತಮ ಜೀವನಕ್ಕಾಗಿ, ಉತ್ತಮ ಶೈಲಿಗಾಗಿ ಈ ಒಂದು ಮಣ್ಣಿನ ಪಾತ್ರೆಯಿಂದ ಮಾಡುವಂತಹ ಪದಾರ್ಥಗಳನ್ನೇ ಸೇವಿಸಿ ಮತ್ತು ಪದಾರ್ಥಗಳಿಂದ ಊಟ ಮಾಡಿ ಅಂತ ಹೇಳಿ.
ಗುಂಡ್ಲುಪೇಟೆಯಲ್ಲಿ ಅತ್ಯದ್ಭುತ ಅದ್ಭುತವಾದ ಒಂದು
ಒಂದ್ಸರಿ ಬಳಸಿದ್ಮೇಲೆ ಇದು ಆಚೆ ಇಡ್ತಾರೆ.
ಒಂದ್ಸಲಿ ನೋಡಿ ಸ್ನೇಹಿತರೆ, ಒಂದು ಸಲ ಬಳಸಿದ ಮೇಲೆ ಈ ಒಂದು ಮಣ್ಣಿನ ಪಾತ್ರೆಯನ್ನ ಇದು
ಒಂದೇ ಸರಿ ಬಳಸೋದು ಆಚೆ ಇಡ್ತಾರೆ.
ಮತ್ತೆ ಬಳಸಲ್ಲ.
ಮತ್ತೆ ಬಳಸಲ್ಲ. ಆ ರೀತಿಯ ಒಂದು ಸ್ಪೆಷಾಲಿಟಿ ಈ ಒಂದು ಟೀ ಅಂಗಡಿಲಿ.
ಮಾತಾಡಿ.
ತಮ್ಮ ಹೆಸರು?
ಶಿವಕುಮಾರ್ ಅಂತ ಸರ್.
ಶಿವಕುಮಾರ್ ಅಂತ. ಸರ್, ಇದು ಟೀ ಹೆಸರೇನಂತೆ ಹೇಳಿ?
ತಂದೂರಿ ಟೀ
ತಂದೂರಿ ಟೀ. ಈ ತಂದೂರಿ ಟೀಯ ಒಂದು ವಿಶೇಷತೆ ಏನು ಸರ್?
ಸರ್. ಇದು ಮಣ್ಣಿನ ಫ್ಲೇವರ್ ಫುಲ್ ಬಿಡ್ತದೆ ಟೀಗೆ, ಫುಲ್ ಗಟ್ಟಿ ಇರ್ತದೆ ಟೀ.
ಹಾಂ ಹಾಂ ಹಾಂ
ಮತ್ತು ಗ್ಯಾಸ್ಟ್ರಿಕ್ ಆಗಲಿ, ಎದೆ ಉರಿ ಆಗಲಿ, ಅಸಿಡಿಟಿ ಏನೂ ಪ್ರಾಬ್ಲಮ್ ಇರಲ್ಲ, ಏನೂ ಪ್ರಾಬ್ಲಮ್ ಇರಲ್ಲ.
ಹಾಂ ಏನು ಪ್ರಾಬ್ಲಮ್ ಇರಲ್ಲ. ಅಂದರೆ ಆರೋಗ್ಯಕ್ಕೆ ಒಳ್ಳೆಯದು, ಏನೂ ಆಗಲ್ಲ.
ಐದು ಟೀ ಕುಡಿದ್ರೂ ಏನಾಗಲ್ಲ, ತುಂಬ ಹೆಲ್ತಿಯಾಗಿರ್ತದೆ.
ಸರ್, ಹೊರಗಡೆ ಟೀ ಕುಡಿದ್ರೆ ಸ್ವಲ್ಪ ಟೀ ಜಾಸ್ತಿ ಕುಡಿಬೇಡಿ, ಟೀ ಜಾಸ್ತಿ ಕುಡಿಬೇಡಿ ಅಂತಾರೆ. ಈ ಟೀಗೂ ಆ ಟೀಗೂ ಏನು ವ್ಯತ್ಯಾಸ?
ಇದು ಟೀ ನೋಡಿ, ಇದು ಇದೊಂದು ಇನ್ಸ್ಟಂಟ್ ಮಸಾಲ ಫುಲ್ಲು ತುಂಬ ಚೆನ್ನಾಗಿರುತ್ತೆ.
ಹಾಂ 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 ಹನ್ನೊಂದು ಥರ ಪೌಡ್ರುಗಳು.
ಅದು ಬಿಟ್ಟರೆ ಇದು ಹನ್ ಹನ್ನೊಂದು ಥರ ಹಾಕಿರ್ತಾರೆ ಪೌಡ್ರುಗಳಿದೆ, ಏಲಕ್ಕಿ, ಕಪ್ಪು ಏಲಕ್ಕಿ, ಮತ್ತು ಇದು ಲವಂಗ, ಚಕ್ಕೆ, ದಾಲ್ಚಿನ್ನಿ ಎಲ್ಲ ಹಾಕಿ ಮಾಡಿರ್ತಾರೆ.
ಹಾಂ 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 ಹಾಂ
ಮಿಸ್ ಸ್ವಲ್ಪ ಬೇಕಾದ್ರೆ ಸ್ಮೆಲ್ ಸ್ಮೆಲ್ ನೋಡಿ ಬೇಕಾದ್ರೆ, ತುಂಬ ಚೆನ್ನಾಗಿರುತ್ತೆ.
ಇಲ್ಲ ಇಲ್ಲ ಬಿಡಿ, ಇಲ್ಲೇ ಸ್ಮೆಲ್ಲು ಫ್ಲೇವರು ಚೆನ್ನಾಗಿ ಇದು ಮಾ ಸ್ಮೆಲ್ ಬರ್ತಾ ಇದೆ.
ಹಾಂ, ಈ ಎರಡು ಹಾಕಿ ಮಾಡೋದ್ರಿಂದ ಟೀ ತುಂಬ ಚೆನ್ನಾಗಿ ಬರುತ್ತೆ.
ಹಾಂ ಹಾಂ ಸರಿ ಸರ್.
ಆಮೇಲೆ ತುಂಬ ಕುದಿಸ್ತೀವಿ ಟೀನ, ಸುಮ್ಮನೆ ನೊರೆ ಬರ್ಸ್ಬಿಟ್ಟು ಕೊಡೋದಲ್ಲ, ಚೆನ್ನಾಗಿ ಫ್ಲೇವರ್ ಬಿಡಬೇಕು ಟೀ ಕುಡಿಯೋದು.
ಹಾಂ ಹ್ಞೂ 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 ಸರ್, ಸುಮಾರು ಎಷ್ಟು ವರ್ಷದಿಂದ ಇದು ಇದನ್ನು ಇದು ಮಾಡ್ತಿದ್ದೆ?
ಸರ್ ಇದು ಇವಾಗ ನೀವು ನಾವು ಮಾಡ್ಬೇಕಂದ್ರೆ ಲಾಕ್ಡೌನ್ ಮುಂಚೆ ಮಾಡಬೇಕಿತ್ತು, ಅದು ಯಾವ ಕಾರಣಾಂತರಗಳಿಂದ ಆಗಲಿಲ್ಲ.
ಹಾಂ
ಇವಾಗ ಮಾಡೋಕ್ಕೆ ರೆಡಿ ಆಯಿತು.
ಹ್ಞೂ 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 ಹ್ಞೂ
ಅಲ್ಲಿ ಇದಾಗ್ತದಲ್ಲ, ಅದನ್ನ ತೆಗೆದು ಅಲ್ಲಿ ಟೀಗೆ ಇದು ಮಾಡೋದು.
ಹಾಂ
ಅದರಿಂದ ಅದು ಐರನ್ ಕಂಟೆಂಟ್ ದೇಹದೊಳಗೆ ಹೋದ್ರೆ ಮನುಷ್ಯನಿಗೆ ಆರೋಗ್ಯದಾಯಕವಾಗಿರ್ತದೆ ಟೀ ಟೀ.
ಹಾಂ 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 ಹಾಂ
ಮತ್ತೆ ಒಂದು
ತಂದೂರು ಬಟ್ಟೆ ಸರ್ ಇದು.
ಹಾಂ
ಈ ಗ್ಲಾಸ್ಗಳೆಲ್ಲ ತೊಳೆದು ತೊಳೆದು ತೊಳೆದು
ಮತ್ತೆ ಯಾವುದೇ ರೀತಿ ಪ್ಲಾಸ್ಟಿಕ್
ಹಾಂ ಹ್ಞೂ
ಹಿಂಗೆ ಇದು ಮಾಡುತ್ತೀವಿ.
ಪ್ಲಾಸ್ಟಿಕ್ ಬಳಸ್ತಾ ಇರೋದ್ರಿಂದ ಇದು ಮಡ್ ಕಪ್ಪಲ್ಲಿ
ಹಾಂ ಹ್ಞೂ
ಟೀ ಕುಡಿಯೋದ್ರಿಂದ
ಹ್ಞೂ
ಒಂದು ರೀತಿ ಆರೋಗ್ಯಕ್ಕೆ ಅನುಕೂಲ ಅನ್ನಿಸ್ತದೆ.
ಅನುಕೂಲ. ಹಾಂ ಹಾಂ
ಎಲ್ಲ ಎಲ್ಲ
ಸ್ವಲ್ಪ ಹೀಟಿಲ್ಲ, ಲೋಟ ಹೀಟಿಲ್ಲ.
ಹ್ಞೂ
ಇನ್ನು ಇನ್ನೊಂದು ಬೇರೆ ಹಾಕ್ಕೊಡ್ತೀನಿ ರೀ, ಒಂದು ನಿಮಿಷ ರೀ.
ಬೇರೆ ಆಗ್ತಾರೆ ಇಲ್ಲಿ.
ಇದನ್ನೇ ಸ್ವಲ್ಪ ಹೀಟ್ ಮಾಡ್ಕೊಡ್ತೀನಿ, ಒಂದು ನಿಮಿಷ.
ಹ್ಞೂ ಹ್ಞೂ
ಅದು ಹೀಟ್ ಆಗ್ಲಿಲ್ಲ ಅದು.
ಅದು.
Cancel ಮಾಡಿ ಸರ್, ನಾನು ಕ್ಯಾನ್ಸಲ್ ಮಾಡಿದ್ದೀನಿ.
ಸರ್. ಹ್ಞೂ ಮಾತಾಡಿ ಮಾತಾಡಿ.
ಹಂಗೆ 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 ಇಟ್ಕೊಳ್ಳಿ. ನೋಡಿ, ಇದು ತಂದೂರಿ
ಹ್ಞೂ
ತಂದು
ಹಾಕಿದ್ದೀವಿ, ಕುದೀತೆ ಒಂದು ನಿಮಿಷ ಕುದೀತೆ.
ಮಾತಾಡಿ ಸರ್ ಜೋರಾಗಿ.
ಕುದಿಬೇಕು ಅದರಲ್ಲಿ.
ಹ್ಞೂ
ಅದರಲ್ಲಿ ಮಣ್ಣ ಕುಡಿಕೆಲಿ ಅದು ಕುದ್ದಿದ್ರೆ ಒಂದು ರೀತಿ ಮಣ್ಣ ಅದು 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 ಮಡ್ಡಲ್ಲಿ ಮಾಡಿರೋದ್ರಿಂದ, ಅದರ ಮಣ್ಣಲ್ಲಿ
ಹಾಂ ಹ್ಞೂ ಹ್ಞೂ
ಬೇರೆ ವಿಡಿಯೋ ಐತೆ, ನಿಮ್ಗೆ ತಿಳಿಸ್ಕೊಡ್ತೀನಿ ಅದನ್ನು.
ಮಾಡಿರೋದ್ರಿಂದ.
ಹ್ಞೂ ಹ್ಞೂ ಹ್ಞೂ
ಅದು ಪಾತ್ರೆನ ಖುದ್ದು ಕೆಳಗಡೆ ಬರ್ತದೆ ಅದು.
ಹ್ಞೂ
ಟೀ ಕುಡಿತಾ ಇರಿ, ಒಂದು ಹತ್ತು ನಿಮಿಷ ಹೀಟ್ ಹಾಕ್ಬಿಟ್ಟು ತೋರಿಸ್ತೀನಿ ನಿಮಗೆ.
ಹ್ಞೂ ಸರಿ ಸರ್.
ತಿಗ್ರಿ ಮಡಿಕೆ ಇದು, ಲೋಟ ಸರ್, ಗ್ಲಾಸ್ ಸರ್.
ಹಾಂ ಹಾಂ
ಇದು ಉತ್ತರ ಪ್ರದೇಶ ಖುರ್ಜಾದಿಂದ ಬಂದಿರೋದು, ಉತ್ತರ ಪ್ರದೇಶದಿಂದ ಬಂದಿರೋದು ಗ್ಲಾಸ್ ಇದು.
ಹಾಂ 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 ಉತ್ತರ ಪ್ರದೇಶದಿಂದ. ಹಾಂ ಹಾಂ ಸರಿ ಸರ್.
ಮಲ್ಲೇಶಮ್ಮರೇ, ನಾನು ಕಳ್ಸ್ಕೊಡ್ತೀನಿ ಮೇಡಮ್ ಅವರೇ ನಂಬರ್ಗೆ.
ಹೌದು, ಎಷ್ಟು ತುಂಬ ಚೆನ್ನಾಗಿದೆ ಅಂತ ಹೇಳಿ ಅಂತ ಹೇಳ್ಕೊತಾರೆ.
ಲೆಫ್ಟ್ ಸೈಡ್ ಇಟ್ಕೊಂಡು ಬಲ್ಕಲ್ಲಿ ಸೂಪರ್ ಹೇಳ್ಬಾರ್ದು.
ಚೆನ್ನಾಗಿದೆ sir tea, super tea, taste ಚೆನ್ನಾಗಿದೆ.
ಹಾಂ
ಹಾಗಾಗಿ ಇವತ್ತೇ ಫಸ್ಟ್ ಕುಡಿತಿರೋದು ಟೀನ, ಚೆನ್ನಾಗಿದೆ ಸರ್.
ಇವತ್ತೇ ಫಸ್ಟಾ? ಹಾಂ ಹಾಂ ಸರಿ ಸರ್.
ಫಸ್ಟ್ ಟೈಮ್ ಕುಡಿತಾ ಇದ್ದೀನಿ ಅಂತ ಹೇಳಿ.
ನಿಮ್ಮ ಹೆಸರು?
ಶಿವು ಅಂತ ಸರ್.
ಶಿವ ಅಂತ.